ನಮಸ್ಕಾರ ಮಕ್ಕಳೇ, ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಇವತ್ತಿನ ಒಂದು ಕ್ಲಾಸಲ್ಲಿ ನಮ್ಮ ಆರನೇ ಚಾಪ್ಟರ್ ಏನಿದೆ, ತ್ರಿಭುಜ ಮತ್ತು ಅದರ ಗುಣಗಳು, ಅದರ ಬಗ್ಗೆ ಚರ್ಚೆ ಮಾಡೋಣ ಅಂತ. ಸೊ ಈಗಾಗಲೇ ತ್ರಿಭುಜದ ಒಂದು ವಿಷಯಕ್ಕೆ ಬಂದಾಗ ನಾವು ಹಿಂದಿನ ಒಂದು ಶಾರ್ಟ್ ವಿಡಿಯೋದಲ್ಲಿಯೂ ಕೂಡ ಅದರ ಒಂದು ಸರ್ವಸಮತೆ ಬಗ್ಗೆ ನಾವು ಮಾತಾಡಿದ್ವಿ, ಹೌದಾ? ಕಾಂಗ್ರುವೆನ್ಸಿ ಅಂತ ನಾವೇನ್ ಹೇಳ್ತೀವಲ್ಲ, ಅದ್ರ ಬಗ್ಗೆ ನಾವು ಹಲವಾರು ಪಾಸ್ಟುಲೇಟ್ಸ್ ಗಳನ್ನ, ನಿಬಂಧಗಳನ್ನ ನೋಡಿದ್ವಿ, ಹೌದಾ? ಸೊ ತ್ರಿಭುಜಗಳ ಸರ್ವಸಮತೆ ಒಂದು ಟಾಪಿಕ್ ಅನ್ನ ನಾವು ಹೋದ ಸೆಷನ್ ಅಲ್ಲಿ ನೋಡಿದ್ವಿ. ಸೊ ಈಗ ತ್ರಿಭುಜ ಮತ್ತು ಅದರ ಗುಣಗಳ ಬಗ್ಗೆ ನಾವು ಇಲ್ಲಿ ಚರ್ಚೆ ಮಾಡೋಣ. ಮೊದಲಿಗೆ ತ್ರಿಭುಜ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣಂತೆ. ಸೊ ಇಲ್ಲಿ ನನ್ನ ಸ್ಕ್ರೀನ್ ಅನ್ನ ಶೇರ್ ಮಾಡ್ಲಿಕತ್ತೀನಿ, ಎಲ್ರಿಗೂ ಕಾಣ್ಲಿಕತ್ತದ ಅಂತ ಅನ್ಕೋತೀನಿ. ಸೊ ತ್ರಿಭುಜ ಅಂದ್ರೆ ಏನಾಗುತ್ತೆ? ಈ ಒಂದು ಮೂರು ಕೋಣಗಳ ಹೊಂದಿರುವಂತ ಒಂದು ಏನಂತಾರೆ, ಒಂದು ಆಕೃತಿಗೆ ನಾವು ತ್ರಿಭುಜ ಅಂತ ಹೇಳ್ತೀವಿ. ಸೊ ಈ ಒಂದು ತ್ರಿಭುಜದಲ್ಲಿ ಇದು ಒಂದು ಆಕಾರ. ಸೊ ಈ ಆಕಾರದಲ್ಲಿ ಏನಿರ್ತವೆ? ಮೂರು ಬಾಹುಗಳಿರ್ತವೆ, ಮೂರು ಕೋಣಗಳಿರ್ತವೆ, ಅದೇ ರೀತಿ ಮೂರು ಶೃಂಗಗಳಿರ್ತವೆ. ಸೊ ಈ ಒಂದು ಆಕಾರಕ್ಕೆ ಮೂರು ಕೋನ, ಆಕಾರ, ಶೃಂಗವನ್ನು ಹೊಂದಿರ್ತವೆ. ಆಕಾರಗಳು ಈ ಒಂದು ಆಕಾರದಲ್ಲಿ ಕೋಣಗಳು ಎಲ್ಲೆಲ್ಲಿ ರಚನೆ ಆಗ್ತವೆ? ಇದು ಮೊದಲನೇ ಕೋನ, ಇದು ಸಾರಿ, ಇದು ಬಾಹುಗಳ ರಚನೆ ಎಲ್ಲಾಗ್ತದೆ ಅಂತ ನೋಡೋಣ. ಇದು ಮೊದಲನೇ ಬಾಹು, ಇದು ಎರಡನೇ ಬಾಹು, ನಂತರ ಇದು ಮೂರನೇ ಬಾಹು. ಕೋಣಗಳು ಎಲ್ಲೆಲ್ಲಿ ರಚನೆ ಆಗ್ತವೆ? ಈ ಒಂದು ಪಾಯಿಂಟಿಗೆ ಇದು ಮೊದಲನೇ ಕೋನ ಇಲ್ಲಿ ರಚನೆ ಆಗುತ್ತೆ. ನಂತರ ಎರಡನೇ ಇದೊಂದು ಪಾಯಿಂಟಿಗೆ ಇಲ್ಲಿ ಕೋನ ರಚನೆ ಆಗುತ್ತೆ. ನಂತರ ಮೂರನೇ ಕೋನ. ನಂತರ ಶೃಂಗಗಳಂದ್ರೆ ಯಾವುವು? ಇವು ಎಡ್ಜಸ್ ಏನ್ ನೋಡ್ಲಿಕ್ಕತ್ತಿಲ್ಲ, ಕಾರ್ನರ್ಸ್, ತ್ರಿಭುಜದ ಒಂದು ಕಾರ್ನರ್ ಪಾಯಿಂಟ್ಸ್ಗೆ ನಾವು ಶೃಂಗ ಅಂತ ಕರಿತೀವಿ. 1, 2, 3. ಸೊ ಇದಕ್ಕೆ ನಾವು ಒಂದು ತ್ರಿಭುಜದ ಭಾಗಗಳು ಅಂತ ಕರಿತೀವಿ. ಈಗ ತ್ರಿಭುಜಗಳಿಗೆ ನಾವು ಎರಡು ರೂಪದಲ್ಲಿ ಏನ್ ಮಾಡ್ತೀವಿ? ಡಿವೈಡ್ ಮಾಡ್ತೀವಿ. ಮೊದಲಿಗೆ ಬಾಹುಗಳ ರೂಪ ಮೇಲೆ, ನಂತರ ಕೋಣಗಳ ಒಂದು ರೂಪದಲ್ಲಿ, ಹೌದಾ? ಬಾಹುಗಳ ರೂಪದಲ್ಲಿ ಮೂರ್ ತರ ಬರ್ತಾವ. ಮೊದಲಿಗೆ equilateral triangle ಅಥವಾ ನಾವು ಅದಕ್ಕೆ ಸಮಬಾಹು ತ್ರಿಭುಜ ಅಂತ ಕರಿತೀವಿ. ಸೊ ಈ ಒಂದು ತ್ರಿಭುಜದಲ್ಲಿ ಅಷ್ಟು ಕೋನಗಳು ಏನಿರ್ತಾವಲ್ಲ ಈಕ್ವಲ್ ಇರ್ತಾವ, ಅದರ ಬೆಲೆಗಳು ಅಥವಾ ಅದರ ಅಳತೆಗಳು ಸಮಾನವಾಗಿ ಇರ್ತಾವ. ಒಂದು ಬಾಹು ಅಳತೆ 6 ಸೆಂಟಿಮೀಟರ್ ಬಂದ್ರೆ ಇನ್ನೆರಡು ಬಾಹುಗಳ ಅಳತೆ ಕೂಡ 6 ಸೆಂಟಿಮೀಟರ್ ಬರ್ತದೆ. ಹಾಗಾಗಿ ಮೂರೂ ಬಾಹುಗಳ ಅಳತೆ ಸಮಾನವಾಗಿ ಇರ್ತದೆ. ನಂತರ isosceles triangle ಅಥವಾ ಸಮದ್ವಿಬಾಹು ತ್ರಿಭುಜ ಅಂತೀವಿ ನಾವು.
ಸಮದ್ವಿಬಾಹು ತ್ರಿಭುಜದಲ್ಲಿ ಏನಾಗ್ತದ? ಕೇವಲ ಎರಡು ಬಾಹುಗಳ ಮಾತ್ರ ಅಳತೆ ಸಮಾನವಾಗಿರ್ತವೆ. ಸೊ ಇಲ್ಲಿ ನೀವು ನೋಡ್ಬಹುದು, ಎರಡೇ ಲೈನ್ ಹೈಲೈಟ್ ಆಗಿದೆ. ಸೊ ಇಲ್ಲಿ ಈ ಒಂದು ಸೈಡ್, ಈ ಒಂದು ಸೈಡ್ ಅಳತೆ ಸೇಮ್ ಆಗಿದೆ. ಇದು ಮೂರನೇ ಸೈಡಿನ ಅಳತೆ ಸೇಮ್ ಆಗಿಲ್ಲ. ಅದಕ್ಕೆ ಸಮದ್ವಿಬಾಹು ತ್ರಿಭುಜ ಅಂತ ಕರಿತೀವಿ. ನಂತರ ಅಸಮಬಾಹು ತ್ರಿಭುಜ ಅಥವಾ ಸ್ಕೇಲಿನ್ ಟ್ರಯಾಂಗಲ್ ಅಂದ್ರೆ ಮೂರು ಬಾಹುಗಳ ಅಳತೆ ಯಾವತ್ತು ಸಮಾನವಾಗಿ ಇರೋದೇ ಇಲ್ಲ. ಅದಕ್ಕೆ ನಾವು ಅಸಮಬಾಹು ತ್ರಿಭುಜ ಅಂತ ಕರಿತೀವಿ. ಈಗ ಕೋನಗಳ ರೂಪದಲ್ಲಿ ಮೂರ್ ತರ ಡಿವೈಡ್ ಮಾಡಿದೀವಿ. ಯಾವ್ಯಾವು? ಮೊದ್ಲಿಗೆ ಅಕ್ಯೂಟ್ ಟ್ರಯಾಂಗಲ್ ಅಥವಾ ಲಘು ಕೋನ ಅಂತೀವಿ. ಇಲ್ಲಿ ಮೂರು ಆಂಗಲ್ಸ್ ಅಥವಾ ಮೂರು ಕೋನಗಳ ಅಳತೆ 90 ಡಿಗ್ರೀಸ್ಗಿಂತ ಕಡಿಮೆ ಇರ್ತದ. ಅಂತ ಒಂದ ಕೋನ ಅಥವಾ ಅಂತ ಒಂದು ತ್ರಿಭುಜಕ್ಕೆ ನಾವೇನಂತ ಕರಿತೀವಿ? ಲಘು ಕೋನ ತ್ರಿಭುಜ ಅಂತ ಕರಿತೀವಿ. ನಂತರ ಬರ್ತದೆ ನಮ್ಮ ಲಂಬ ಕೋನ. ಲಂಬ ಕೋನದಲ್ಲಿ ಏನಿರುತ್ತೆ? ಒಂದು ಕೋನದ ಅಳತೆ 90 ಡಿಗ್ರೀಸ್ ಇರ್ತದೆ. ಕೇವಲ ಒಂದೇ ಕೋನದ ಅಳತೆ 90 ಡಿಗ್ರೀಸ್ ಇದ್ದಿದ್ದಕ್ಕೆ ನಾವು ಅದನ್ನ ಲಂಬ ಕೋನ ಅಂತ ಕರಿತೀವಿ. ನಂತರ ಬರ್ತದೆ ವಿಶಾಲ ಕೋನ. ವಿಶಾಲ ಕೋನ ಅಂದ್ರೆ ಏನು? ಇದರಲ್ಲಿ ಒಂದು ಕೋನದ ಅಳತೆ 90 ಡಿಗ್ರಿಗಿಂತ ಹೆಚ್ಚಿಗೆ ಇರ್ತದೆ. ಹಾಗಾಗಿ ಅದಕ್ಕೆ ವಿಶಾಲ ಕೋನ ಅಂತ ಕರಿತೀವಿ. ಇಲ್ಲಿ ಉದಾಹರಣೆಗೆ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೀವು ಗಮನಿಸಿದ್ರೆ ಮೂರೂ ಕೋನಗಳ ಅಳತೆ ಬೇರೆ ಬೇರೆ ಆಗಿದೆ. ಸೊ ಅದಕ್ಕಾಗಿ ನಾವನ್ನ ಏನಂತ ಕರಿತೀವಿ? ಕೋನಗಳ ಪ್ರಕಾರ ಅಸಮಬಾಹು ತ್ರಿಭುಜ ಅಂತೀವಿ. ನಂತರ ನೀವು ಗಮನಿಸಿದ್ರೆ ಕೋನಗಳ ಅಳತೆ 47, 60, 73 ಡಿಗ್ರೀಸ್ ಇದಾವೆ. ಅಂದ್ರೆ ಎಲ್ಲಾ ಮೂರು ಕೋನಗಳ ಅಳತೆ ಲೆಸ್ ದೆನ್ 90 ಡಿಗ್ರೀಸ್ ಇದಾವೆ. ಅಂದ್ರೆ 90 ಡಿಗ್ರಿಗಿಂತ ಕಡಿಮೆ ಇದಾವೆ. ಹಾಗಾಗಿ ಇದು ಯಾವ ಕೋನ ಆಯ್ತು? ಲಘು ಕೋನ ತ್ರಿಭುಜ ಆಯ್ತು. ಸರಿನಾ? ಸೊ ಈ ರೀತಿ ಅವನ್ನ ನಾವೇನ್ ಮಾಡ್ತೀವಿ? ಕೋನಗಳ ಪ್ರಕಾರ ಮತ್ತು ಬಾಹುಗಳ ಪ್ರಕಾರ ಮೂರ್ ಮೂರ್ ತರದಲ್ಲಿ ತ್ರಿಭುಜಗಳನ್ನ ಡಿವೈಡ್ ಮಾಡ್ತೀವಿ. ಈಗ ಮೊದ್ಲಿಗೆ, ಕ್ಷಮಿಸಿ, ಈಗ ಮೊದ್ಲಿಗೆ ನಾವು ತ್ರಿಭುಜಗಳ ಒಂದಿಷ್ಟು ಅವನ್ನ ಅದರ ಒಂದು ಲಕ್ಷಣಗಳನ್ನ ತಿಳ್ಕೊಳ್ಳೋಣ. ಎಸ್, ಎಲ್ರಿಗೂ ನನ್ನ ಸ್ಕ್ರೀನ್ ಕಾಣ್ಲಿಕ್ಕತ್ತದೆ ಅಂತ ಅನ್ಕೋತೀನಿ. ಸೊ ಇಲ್ಲಿ ನೀವು ಗಮನಿಸಿದ್ರೆ ತ್ರಿಭುಜದ ನಾವು ಏನ್ ರಚನೆ ಮಾಡ್ತೀವಲ್ಲ, ಅದರ ರಚನೆ ಮಾಡ್ಲಿಕ್ಕೆ ಒಂದು ಪರ್ಟಿಕ್ಯುಲರ್ ಒಂದು ನಿಬಂಧ ಇದೆ. ಆ ನಿಬಂಧ ಏನು ಹೇಳುತ್ತದೆ ಅಂತ ಇಲ್ಲಿ ನಾವು ನೋಡೋಣ ಅಂತ. ಆ ನಿಬಂಧ ಹೇಳ್ತದ ದ್ಯಾಟ್ ಎರಡು ಕೋನಗಳ ಒಂದು ಅಳತೆ ಏನಿರ್ತಾವಲ್ಲ, ಮೂರ್ ಬಾಹುಗಳಿರ್ತವೆ. ಒಂದು ತ್ರಿಭುಜದಲ್ಲಿ ಮೂರ್ ಬಾಹುಗಳು, ಮೂರ್ ಕೋನಗಳು ಮತ್ತು ಮೂರ್ ಶೃಂಗಗಳಿರ್ತವೆ, ಹೌದಾ? ಇಲ್ಲಿ ನಾವು ಬಾಹುಗಳ ಬಗ್ಗೆ ಮಾತಾಡೋಣ. ಬಾಹುಗಳ ಅಳತೆ ಬಹಳ ಮುಖ್ಯ. ನೀವು ಒಂದು ತ್ರಿಭುಜ ರಚನೆ ಮಾಡ್ಬೇಕಂತಂದ್ರೆ. ಸೊ ಒಂದು ತ್ರಿಭುಜದಲ್ಲಿ ಎಲ್ಲಾ ಮೂರು ಬಾಹುಗಳು ಸಮವಾಗಿದ್ದಲ್ಲಿ ಅವು ಅದರಲ್ಲಿ ಏನಾಗಿರ್ತವೆ, ಕೆಲವೊಮ್ಮೆ ಸಮವಾಗಿ ಬರ್ತವೆ, ಕೆಲವೊಮ್ಮೆ ಸಮವಾಗಿ ಬರೋದಿಲ್ಲ, ಹೌದಾ? ಸೊ ಹಾಗಾಗಿ ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುಗಿಂತ ಹೆಚ್ಚಾಗಿ ಇರ್ಲೇಬೇಕು. ಆದ್ರೆ ಮಾತ್ರ ನೀವೇನ್ ಮಾಡಬಹುದು, ಒಂದು ತ್ರಿಭುಜವನ್ನ ರಚನೆ ಮಾಡಬಹುದು. ಸೊ ಈಗ ಇಲ್ಲಿ ನೋಡೋಣ ಅಂತ ಉದಾಹರಣೆಗೆ ಮೂರು ಬಾಹುಗಳು ತಗೊಂಡಿದ್ದೀನಿ, ಎ ಬಿ ಸಿ. ಅದರ ಅಳತೆ, ಮೂರು ಬಾಹುಗಳ ಅಳತೆ ಎ ಬಿ ಸಿದು 5 ಸೆಂಟಿಮೀಟರ್ ಅಂತ ಇದೆ, ಹೌದಾ? ಈಗ ಒಂದ್ ನಿಮಿಷ ಇಲ್ಲಿ ನೋಡಿ, ಗಮನಿಸಿ. ಸೊ ಇದನ್ನ ನಾನು ಬೇಸ್ ಆಗಿ ತಗೋತೀನಿ. ನಂತರ ಇದನ್ನ ತಗೊಂಡೆ, ಇದನ್ನ ಇಲ್ಲಿ ಈ ರೀತಿ ಇಡ್ತೀನಿ. ಸೊ ಇದನ್ನ ಇಲ್ಲಿ ತಗೊಂಡೆ. ಸೊ ಇಲ್ಲಿ ನಾನು ಈ ರೀತಿ ರಚನೆ ಮಾಡಿದೆ, ಹೌದಾ? ತ್ರಿಭುಜದ ರಚನೆ ಮಾಡಿದೆ, ಹೌದಾ? ನೀವಿಲ್ಲಿ ಗಮನಿಸಿದ್ರೆ ಈ ಒಂದು ರಚನೆ ಆಗಿದೆ ಅಲ್ಲ ತ್ರಿಭುಜ, ಇದರಲ್ಲಿ ಯಾವುದೇ ಎರಡು ಬಾಹುಗಳು ತಗೋರಿ, ಇವೆರಡು ಬಾಹುಗಳು ತಗೋತೀನಿ, ಅದರ ಮೊತ್ತ ಎಷ್ಟಾಗುತ್ತೆ? 5 + 5 10 ಆಗುತ್ತೆ. ಸೊ ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುವಿನ ಅಳತೆಕ್ಕಿಂತ ಹೆಚ್ಚಾಗಿರ್ಬೇಕು. ಸೊ ಈ ಎರಡು ಬಾಹುವಿನ ಮೊತ್ತ ಎಷ್ಟಾಗುತ್ತೆ? 10. 10 ಏನಿದೆ ಈ ಮೂರನೇ ಬಾಹುವಿನ ಅಳತೆಗಿಂತ ಹೆಚ್ಚಾಗಿದೆ. ಸೊ 10 ಐದಕ್ಕಿಂತ ಹೆಚ್ಚಾಗೋದ್ರಿಂದ ನಾವೇನಾಯ್ತು, ಈ ತ್ರಿಭುಜ ರಚನೆ ಮಾಡ್ಲಿಕ್ಕೆ ಆಯ್ತು, ಹೌದಾ? ಈಗ ಇದರಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ತೀನಿ ನೋಡ್ರಿ. ಎ ಅನ್ನ ನಾನು 9 ಅಂತ ತಗೊಂಡೆ, ಹೌದಾ? 9 ಅಂತ ತಗೊಂಡೆ. ಬಿ ನ ನಾನು 7 ಅಂತ ತಗೋತೀನಿ, 7 ಅಂತ ತಗೊಂಡೆ. ಸೊ ಸಿ ನ ಏನ್ ಮಾಡೋಣ, ಸ್ವಲ್ಪ ಇಲ್ಲಿ ಕಡಿಮೆ ಮಾಡೋಣ, 1 ಅಂತ ತಗೋತೀನಿ. ಇದನ್ನ ಕೇವಲ 1 ಅಂತ ತಗೊಂಡೆ, 1 ಸೆಂಟಿಮೀಟರ್, ಹೌದಾ? ನಾನು 9ನ್ನ ಬೇಸ್ ಆಗಿ ತಗೋತೀನಿ, 7 ಅಂತ ತಗೊಂಡೆ ಬಿ ನ, ನಂತರ ಸಿ ನ 1 ಸೆಂಟಿಮೀಟರ್ ಅಂತ ತಗೋತೀನಿ. ಇಲ್ಲಿ ನೀವು ನೋಡಿದ್ರೆ ಇಲ್ಲಿ ಕೂಡ್ಲೇ ಕತಿ ಇಲ್ಲ. ಯಾಕೆ ಕೂಡಾತಿಲ್ಲ ಹೇಳ್ರಿ ಮಕ್ಳೇ? ಯಾಕಂದ್ರೆ ಎರಡು ಬಾಹುಗಳ ಒಂದು ಅಳತೆ ನೋಡ್ರಿ ಇಲ್ಲಿ, 7 + 1 ಎಷ್ಟಿದೆ? 8 ಇದೆ. 8 ಏನಿದೆ, ಮೂರನೇ ಬಾಹುವಿನ ಅಳತೆಕ್ಕಿಂತ ಕಡಿಮೆ ಇದೆ. ಯಾಕಂದ್ರೆ ಮೂರನೇ ಬಾಹು ಎಷ್ಟಿದೆ? 9 ಇದೆ. ಸೊ 7 + 1 8, ಅದು ಏನಾಗುತ್ತೆ, ಮೂರನೇ ಬಾಹುವಿನ ಒಂದು ಅಳತೆಕ್ಕಿಂತ ಕಡಿಮೆ ಇದ್ದಿದ್ರಿಂದ ಏನಾಯ್ತಿದು, ಇದೇನಾಯ್ತು ಹೇಳ್ರಿ ನೋಡೋಣ. ಈ ಒಂದು ಬಾಹು ರಚನೆ ಆಗೋದಿಲ್ಲ, ಈ ಒಂದು ತ್ರಿಭುಜ ನಾವು ರಚನೆ ಮಾಡ್ಲಿಕ್ಕೆ ಬರೋದಿಲ್ಲ, ಬರೋದೇ ಇಲ್ಲ, ಹೌದೋ ಇಲ್ವೋ? ಸೊ ಹಾಗಾಗಿ ನೀವು ಯಾವತ್ತು ಯಾವೊಂದು ಬೇಸ್ ನೀವು ತಗೋತಿರಲ್ಲ, ಅವದ್ ಏನಿರ್ಬೇಕು, ಯಾವತ್ತು ನೀವು ಕಂಪೇರ್ ಮಾಡ್ಬೇಕು. ಎರಡು ಬಾಹುವಿನ ಒಂದು ಅಳತೆ ಯಾವತ್ತು ಏನಿರ್ಬೇಕು, ಮೂರನೇ ಬಾಹುವಿಗಿಂತ ಅಳತೆಗಿಂತ ಅದ್ರ ಏನಿರ್ಬೇಕು, ಹೆಚ್ಚಾಗಿರ್ಬೇಕು. ಅದ್ರ ಮೊತ್ತ ಹೆಚ್ಚಾಗಿದ್ರೆ ಮಾತ್ರ ಇದನ್ನ ನಾವು ಕನ್ಸ್ಟ್ರಕ್ಟ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ಚೇಂಜ್ ಮಾಡ್ತೀನಿ, ಇದನ್ನ 9 ತೆಗಿತೀನಿ. ಒಂದ್ ನಿಮಿಷ ತೆಗೆದೆ ಇದನ್ನ 1 ಇಲ್ಲಿ ಇಡ್ತೀನಿ. ಹೌದಾ, ಈ ರೀತಿ ಇಟ್ಟೆ. ಈಗ 7 ಇಲ್ಲಿ ತಗೋತೀನಿ. ನಂತರ 9 ಇಲ್ಲಿ ತಗೋತೀನಂತೆ. ಸೊ ನೀವು ಇಲ್ಲಿ ಗಮನಿಸಿದ್ರೆ ಏನಾಯ್ತಿದು ನೋಡಿ ಇಲ್ಲಿ, ಹೌದಾ, ಈ ರೀತಿ ಆಗ್ಲಿಕತ್ತದ. ಹಾಗಾದ್ರೆ ಇಲ್ಲಿ ಏನಾಯ್ತು ಹೇಳ್ರಿ ನೋಡೋಣ. ಎರಡು ಬಾಹುವಿನ ಬೆಲೆ ಏನ್ ತಗೊಂಡಿದೆ ನಾವು, 7 + 9 is greater than 1 ಅಂತ ಹೇಳ್ತೀವಿ ನಾವು. 7 9 + 7 ಎಷ್ಟು ಬರ್ತದ? 16 ಬರ್ತದ, ಹೌದೋ ಇಲ್ವೋ? 16 ಬರ್ತದ. ಸೊ 16 ಏನಿದೆ, ಒಂದಕ್ಕಿಂತ ಹೆಚ್ಚಿಗಿದೆ. ಸೊ ನಮ್ಮ ತ್ರಿಭುಜ ಈ ರೀತಿ ಕಾಣ್ತದ. ಸೊ ಇದಕ್ಕೆ ನಾವು ಒಂದು ಲಕ್ಷಣೆ, ಒಂದು ತ್ರಿಭುಜ ನಾವು ರಚನೆ ಮಾಡ್ಬೇಕಂದ್ರೆ ಇರುವಂತಹ ಒಂದು ಲಕ್ಷಣೆ, ತ್ರಿಭುಜದ ಯಾವುದೇ ಎರಡು ಬಾಹುಗಳ ಮೊತ್ತವು ಮೂರನೇ ಬಾಹುಗಿಂತ ಹೆಚ್ಚಾಗಿದ್ರೆ ಮಾತ್ರ ನಾವು ರಚನೆ ಮಾಡ್ಲಿಕ್ಕೆ ಬರ್ತದ, ಇಲ್ಲಾಂದ್ರೆ ಬರೋದೇ ಇಲ್ಲ. ಸರಿನಾ ಮಕ್ಳೇ? ಸೊ ಈಗ ಮುಂದಿನ ಒಂದು ಲಕ್ಷಣಕ್ಕೆ ಹೋಗೋಣ. ಒಂದು ಇದು exterior angle property of a triangle ಅಂತ ಕರಿತೀವಿ. ಈಗ ನಮ್ಮ ತ್ರಿಭುಜದಲ್ಲಿ ಕೋನಗಳು ಏನಿರ್ತಾವೆ, ಬಾಹ್ಯ ರೂಪದಲ್ಲಿಯೂ ಕೂಡ ಇರ್ತಾವೆ. ಅಂದ್ರೆ ತ್ರಿಭುಜದ ಹೊರಗಡೆ ಕೂಡ ಇಲ್ಲಿ ಏನಿದಾವೆ, ಕೋನಗಳ ರಚನೆ ಆಗಿದ್ದಾವೆ. ನೀವು ಇಲ್ಲಿ ಸಿಮ್ಯುಲೇಷನ್ ನೋಡಿದ್ರೆ ಕಾಣ್ತದ, ತ್ರಿಭುಜದ ಹೊರಗಡೆ ಏನಾಗಿದೆ, ಒಂದು ಬಾಹ್ಯ ಕೋನ ರಚನೆಯಾಗಿದೆ, ಹೌದೋ ಇಲ್ವೋ? ಸೊ ಈ ರೀತಿ ಈ ಒಂದು ಬೇಸನ್ನ ನಾವು ಎಕ್ಸ್ಟೆಂಡ್ ಮಾಡ್ತೀನಿ, ಹೆಚ್ಚಿಗೆ ಮಾಡೋದ್ರಿಂದ ಇಲ್ಲಿ ಏನಾಗ್ತದೆ, ಇಲ್ಲಿ ಒಂದು ಕೋನ ರಚನೆ ಆಗ್ತದೆ ಈ ಪಾಯಿಂಟ್ಗೆ. ಸೊ ಈ ಕೋನದ ಬೆಲೆ ಏನಿರ್ತದಲ್ಲ, ಯಾವತ್ತು ತ್ರಿಭುಜದ ಆಂತರಿಕ ಕೋನಗಳ ಅಳತೆಯ ಮೊತ್ತಕ್ಕೆ ಸಮಾನವಾಗಿರ್ತದೆ ಅಂತ ಹೇಳ್ತೀವಿ ನಾವು. ತ್ರಿಭುಜದ ಒಂದು ಬಾಹ್ಯ ಕೋನವು ಅದರ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮವಾಗಿರುತ್ತದೆ. ಇಲ್ಲಿ ನೀವು ಗಮನಿಸಿದ್ರೆ 135.45 ಡಿಗ್ರಿ ಇದೆ. That is equal to ಇಲ್ಲಿ ಒಳಗಡೆ ಇರುವಂತಹ ಒಂದು ಅಂತರಾಭೂಮಿಕಲ್ಲಿ ಇರುವಂತಹ ಒಂದು ಕೋನಗಳ ಅಳತೆಗೆ ಸಮಾನವಾಗಿದೆ ನೋಡಿ ಇಲ್ಲಿ.
ಇವೆರಡೂ ಕೂಡಿಸಿದ್ರೆ ನೀವು ಇವೆರಡರ ಬೆಲೆ ಕೂಡಿಸಿದ್ರೆ ನಿಮ್ಗೆ ಬಾಹ್ಯ ಕೋನದ ಒಂದು ಅಳತೆ ಸಿಗ್ತದ. ಈಗ ಇದನ್ನ ಚೇಂಜ್ ಮಾಡ್ತೀನಿ ನಾನು. ನೀವು ಚೇಂಜ್ ಮಾಡಿದ್ರು ಕೂಡ ಅದರ ಬೆಲೆ ಮಾತ್ರ ಏನಾಗಿರ್ತದೆ, ಬಾಹ್ಯ ಕೋನದ ಬೆಲೆಗೆ ಅದರ ಮೊತ್ತ, ಇವು ಎರಡೂ ಕೋನಗಳ ಮೊತ್ತ ಬಾಹ್ಯ ಕೋನದ ಬೆಲೆಗೆ ಸಮವಾಗಿ ಇರ್ತದೆ. ಸೊ ಈ ಒಂದು ಲಕ್ಷಣಕ್ಕೆ ನಾವೇನ್ ಹೇಳ್ತೇವೆ, ತ್ರಿಭುಜದ ಒಂದು ಬಾಹ್ಯ ಕೋನವು ಅದರ ಅಂತರಾಭಿಮುಖ ಕೋನಗಳ ಮೊತ್ತಕ್ಕೆ ಸಮವಾಗಿರುತ್ತದೆ ಅಂತ ಹೇಳ್ತೀವಿ. ಸರಿನಾ? ಈಗ ಒಂದು ಮುಂದಿನ ಲಕ್ಷಣಕ್ಕೆ ಹೋಗೋಣ. ಅದ್ಯಾವುದು ಗುಣ ಯಾವುದೇ ಅಂದ್ರೆ angle sum property of a triangle ಅಂತ ಹೇಳ್ತೀವಿ ನಾವು. ಸೊ ಇಲ್ಲಿ ಒಂದು ತ್ರಿಭುಜ ತಗೊಂಡಿದೀವಿ. ಈ ತ್ರಿಭುಜಕ್ಕೆ ನಾನು ಏನ್ ಮಾಡಿದೀನಿ, ಒಂದು ಪರ್ಪೆಂಡಿಕ್ಯುಲರ್ ಲೈನ್ ಅನ್ನ ಇಲ್ಲಿ ನಾನು ಏನ್ ಮಾಡಿದೀನಿ, ಕನ್ಸ್ಟ್ರಕ್ಟ್ ಮಾಡಿದೀನಿ. XY ಏನಿದೆ ಇಲ್ಲಿ BC ಗೆ ಪರ್ಪೆಂಡಿಕ್ಯುಲರ್ ಆಗಿದೆ, ಹೌದಾ? ಸೊ ಇಲ್ಲಿ ನೀವು ಗಮನಿಸಿದ್ರೆ ಈ 1 ಮತ್ತು 4 ಇಲ್ಲಿ ಏನ್ ಕೋನಗಳ ರಚನೆ ಆಗಿದಾವಲ್ಲ, ಅವು ಒಂದಕ್ಕೊಂದು ಏನಿದಾವೆ, ಸಮಾನವಾಗಿದ್ದಾವೆ. ಯಾಕೆ? ಯಾಕಂದ್ರೆ ಅವು ಇಂಟೀರಿಯರ್ ಆಂಗಲ್ಸ್ ಅಂತ ಹೇಳ್ತೀವಿ ನಾವು. ಏನಂತ ಹೇಳ್ತೀವಿ? ಇಂಟೀರಿಯರ್ ಆಂಗಲ್ಸ್ ಅಂತ ಹೇಳ್ತೀವಿ. ಹಾಗಾಗಿ ತ್ರಿಭುಜದ ಏನಂತಾರೆ, ಇಂಟೀರಿಯರ್ ಆಂಗಲ್ಸ್ ಅಂತ ನಾವು ಇಲ್ಲಿ ಹೇಳಬಹುದು. ಸೊ ಹಾಗಾಗಿ ಅವೇನಿರ್ತವೆ, ಸಮಾನವಾಗಿ ಇರ್ತವೆ, ಹೌದಾ? ನಂತರ ಯಾವುದು ಬರುತ್ತೆ ಅಂತಂದ್ರೆ, ನಂತರ ಇಲ್ಲಿ ಬರುವಂತದ್ದು 2 ಮತ್ತು 5. ಇವು ಕೂಡ ಏನಿದಾವೆ, ಇವು ಕೂಡ ಇಂಟೀರಿಯರ್ ಆಂಗಲ್ಸೇ ಇದಾವೆ, ಹಾಗಾಗಿ ಸಮಾನವಾಗಿ ಇದಾವೆ ಅಂತ ಹೇಳ್ತೀವಿ. ಸೊ ಈಗ 1 2 3 ಒಳಗಡೆ ಅಂತರಾಭೂಮಿಕ ಇರುವಂತಹ ಒಂದು ಕೋನಗಳು ಏನಿದಾವೆ, 4 5 3ಕ್ಕೆ ಏನಿದಾವೆ, ಸಮಾನವಾಗಿ ಇದಾವೆ, ಸಮಾನವಾಗಿ ಇದಾವೆ. ಸೊ ನಮಗೇನ್ ಗೊತ್ತು, 4 5 3ರ ಬೆಲೆ 180 ಇದೆ ಅಂತ ಗೊತ್ತೋ ಇಲ್ಲೋ ನಮ್ಗೆ? ಯಾಕಂದ್ರೆ ಇಲ್ಲಿ ನೀವು ಗಮನಿಸಿದ್ರೆ ಈ ರೀತಿ ಇಲ್ಲಿ ಒಂದು ಸೆಮಿ ಸರ್ಕಲ್ ಫಾರ್ಮ್ ಆಗ್ಲಿಕ್ಕತ್ತದ, ಅರ್ಧ ಸರ್ಕಲ್, ಹೌದಾ? ಈ ರೀತಿ ನೋಡಿ. ಸೊ ಅರ್ಧ ಸರ್ಕಲ್ ಬಂದ್ರೆ ಏನದು 180 ಡಿಗ್ರೀಸ್ ಅಂತಾನೆ ಅರ್ಥ. ಸೊ ಹಾಗಾಗಿ ಅವು ಮೂರು ಕೋನಗಳ ಮೊತ್ತ ಏನಿದೆ 180 ಡಿಗ್ರೀಸ್ ಇದ್ರೆ, ಹಾಗಾದ್ರೆ 1 2 3 ಅಂದ್ರೆ ಒಳಗಡೆ ಇರುವಂತ ಒಂದು ಕೋನಗಳು, ಒಂದ್ ನಿಮಿಷ, 1 2 3 ಏನಿದಾವಲ್ಲ ಅವೇನಾಗ್ಬಿಡ್ತಾವ ಹೇಳ್ರಿ ನೋಡೋಣ, ಅವು ಕೂಡ 180 ಡಿಗ್ರೀಸ್ ಆಗ್ಬಿಡ್ತಾವು. ಸೊ ಹಾಗಾಗಿ ಆಂಗಲ್ ಸಮ್ ಪ್ರಾಪರ್ಟಿ ಅಥವಾ ನಮ್ಮ ಒಂದು ತ್ರಿಭುಜದ ಒಳಕೋನಗಳ ಮೊತ್ತ ಯಾವತ್ತು ಎಷ್ಟಿರ್ತದ, 180 ಡಿಗ್ರೀಸೇ ಆಗಿರ್ತದ. ಇದು ಒಂದು ತ್ರಿಭುಜದ ಒಳಕೋನಗಳ ಮೊತ್ತದ ಗುಣ ಅಂತ ಹೇಳ್ತೀವಿ. ಸೊ ಯಾವಾಗ್ಲೂ ನೆನ್ಪಿಟ್ಕೋರಿ, ಒಂದು ತ್ರಿಭುಜದ ಮೂರು ಒಳಕೋನಗಳ ಮೊತ್ತ ಯಾವತ್ತು 180 ಡಿಗ್ರೀಸೇ ಇರುತ್ತೆ. ಅಂದ್ರೆ ಒಳಗೆ ಇರುವಂತ ಒಂದು ಕೋನಗಳ ಮೊತ್ತ 1 2 3, ಈ ಕೋನಗಳ ಒಂದು ಮೊತ್ತ ನೀವು ಕಂಡು ಹಿಡಿದ್ರೆ ಯಾವತ್ತು 180 ಡಿಗ್ರೀಸೇ ಇರುತ್ತೆ ಅಂತ ಹೇಳ್ತೀವಿ ನಾವು. ಇಲ್ಲಿ ನೋಡ್ರಿ ಈ ತರ.
ಸೊ ಇವು ಮೂರೂ ಕೋನಗಳ ಕೂಡಿಸಿದ್ರೆ ನಿಮ್ಗೆ 180 ಡಿಗ್ರಿನೇ ಇರ್ತದೆ. ಇಲ್ಲ ಬೆಲೆ ಚೇಂಜ್ ಮಾಡ್ಲಿಕತ್ತೀನಿ ಈ ರೀತಿ ನೋಡ್ರಿ, ಬೆಲೆ ಚೇಂಜ್ ಆದ್ರೂ ಕೂಡ ಅದ್ರ ಏನಿರ್ತಾವೆ ಮೊತ್ತ ಮಾತ್ರ 180 ಡಿಗ್ರೀಸೇ ಇರ್ತದೆ, ಚೇಂಜ್ ಮಾತ್ರ ಆಗೋದನೇ ಇಲ್ಲ. ಹೌದಾ? ಕಾಣ್ಲಿಕತ್ತದ? ಎಸ್. ನಂತರ ಈಗ ನಾವು ಮಾತಾಡೋದು ಒಂದು ವಿಶೇಷವಾದ ತ್ರಿಭುಜದ ಬಗ್ಗೆ. ಅದು ಯಾವುದು? ಸಮಬಾಹು ತ್ರಿಭುಜ ಅಂತ ಕರಿತೀವಿ ನಾವು, ಹೌದಾ? ಸೊ ಈ ಒಂದು ತ್ರಿಭುಜದಲ್ಲಿ ಏನಾಗ್ತದೆ? ಈ ಒಂದು ತ್ರಿಭುಜದಲ್ಲಿ ನಾ ಹೇಳ್ದ ಹಾಗೆ ಮೂರೂ ಬಾಹುಗಳ ಅಳತೆ ಸಮಾನವಾಗಿ ಇರ್ತಾವೆ. ಅದರ ಜೊತೆಗೆ ಮೂರೂ ಕೋನಗಳ ಬೆಲೆ ಸಹಿತ ಸಮಾನವಾಗಿ ಬರ್ತಾವೆ. ಈಗ ಒಂದು 60 ಡಿಗ್ರಿ ಇದೆ ಅಂದ್ರೆ ಇನ್ನೆರಡು ಕೋನಗಳ ಅಳತೆ ಕೂಡ 60 ಡಿಗ್ರಿನೇ ಇದೆ. ಈಗ ಒಂದು ಬಾಹು ಅಳತೆ 5.18 ಅಂದ್ರೆ ಇವೆರಡು ಬಾಹುಗಳ ಅಳತೆ ಕೂಡ 5.18 ಇರ್ತದೆ. ಈ ರೀತಿ ನೋಡಿ ತೋರಿಸ್ತೀನಿ ನಿಮ್ಗೆ. ಈ ರೀತಿ ನೀವು ಚೇಂಜ್ ಮಾಡ್ಲಿಕತ್ತಿನ, ಆದ್ರೆ ಅದು 60 60 ಉಳಿಲಿಕತ್ತ, ಒಟ್ಟ ಬದಲಾವಣೆ ಆಗತ್ತಿಲ್ಲ. ಕೋನಗಳ ಒಂದು ಅಳತೆ 60 ಉಳಿತದ. ನೀವು ಬಾಹುಗಳ ಅಳತೆ ಚೇಂಜ್ ಮಾಡಿದ್ರು ಕೂಡ ಒಂದು ಬದಲಾವಣೆ ಆದ್ರೆ ಇನ್ನೆರಡು ಕೂಡ ಬದಲಾವಣೆನೇ ಆಗ್ಲಿಕತ್ತದ. ಸೊ ಇದಕ್ಕೆ ನಾವು ಸಮಬಾಹು ತ್ರಿಭುಜ ಅಂತ ಕರಿತೀವಿ. ಈ ತ್ರಿಭುಜದಲ್ಲಿ ಏನಾಗ್ತದೆ ಹೇಳ್ರಿ ಮಕ್ಳೇ? ಮೂರು ಕೋನಗಳ ಬೆಲೆ ಮತ್ತು ಮೂರು ಬಾಹುಗಳ ಬೆಲೆ ಏನಿರ್ತಾವ ಸಮಾನವಾಗಿ ಇರ್ತಾವೆ ಅಂತ ಹೇಳ್ತೀವಿ ನಾವು, ಹೌದಾ? ಇದು ನಿಮ್ಗೆ ಸ್ವಲ್ಪ ವಿಶೇಷ ಅಂತ ಅನಿಸಬಹುದು, ಹೌದಾ? ನಂತರ ಇದೇ ರೀತಿ ಬರೋದು isosceles triangle, ಅಥವಾ ಇದಕ್ಕೆ ನಾವು ಇನ್ನೊಂದು ಹೆಸರು ಏನಂತ ಕರೆದ್ವಿ ಹೇಳ್ರಿ ನೋಡೋಣ. ಏನಂತೀವಿ ಹೇಳ್ರಿ? ಒಂದ್ ನಿಮಿಷ. isosceles triangle ಗೆ ಮತ್ತೊಂದು ಹೆಸರು ಏನಂತ ಹೇಳ್ದೆ ನಾನು? ಸಮದ್ವಿಬಾಹು ತ್ರಿಭುಜ, ಸಮದ್ವಿಬಾಹು ತ್ರಿಭುಜ ಅಂತ ಹೇಳಿದ್ವಿ. ಸೊ ಇದ್ರಲ್ಲಿ ಏನಾಗುತ್ತೆ ಮಕ್ಳೇ? ಇದ್ರಲ್ಲಿ ಯಾವ ರೀತಿ ಇರ್ತದ ಹೇಳ್ರಿ ನೋಡೋಣ. ಇದ್ರಲ್ಲಿ ನಾವೇನಂದ್ವಿ? ಎರಡು ಕೋಣಗಳ ಎರಡು ಬಾಹುಗಳ ಒಂದು ಅಳತೆ ಸಮಾನವಾಗಿರ್ತದೆ, ಮೂರನೇ ಬಾಹುಗಳ ಅಳತೆ ಸಮಾನವಾಗಿ ಇರೋದೇ ಇಲ್ಲ, ಹೌದಾ? ಇರೋದಿಲ್ಲ ಅಂತ ಹೇಳ್ತೀವಿ ನಾವು, ಹೌದಾ ಇಲ್ಲೋ? ಸೊ ಒಂದು ತ್ರಿಭುಜದಲ್ಲಿ ಎರಡು ಬಾಹುಗಳ ಸಮವಿದ್ದಾಗ ಅದನ್ನು ನಾವು ಸಮದ್ವಿಬಾಹು ತ್ರಿಭುಜ ಎಂದು ಕರೆಯುತ್ತಾರೆ. ಸೊ ಇದ್ರಲ್ಲಿ ಬರುವಂತ ಒಂದು ಪಾರ್ಟ್ಸ್ ಯಾವ್ದಂದ್ರೆ, ಮೊದಲಿಗೆ ಇದನ್ನ ವರ್ಟೆಕ್ಸ್ ಆಂಗಲ್, ಶೃಂಗದ ಕೋನ ಅಂತ ಕರಿತೀವಿ. ಅಂದ್ರೆ ಇವೆರಡು ಬೇಸ್ ಆಂಗಲ್ಸ್, ಯಾಕಂದ್ರೆ ಬೇಸ್ ಮೇಲೆ ಇವು ನಿಂತಿರ್ತಾವೆ. ಇದು ಈ ಒಂದು ಸೈಡ್ಸ್, ಈ ಬಾಹುಗಳಿಗೆ ಲೆಗ್ ಅಂತ ಕರೀತಾರೆ, ಹೌದಾ? ಒಂದ್ ನಿಮಿಷ ನಿಮ್ಗೆ ಇಲ್ಲಿ ತೋರಿಸ್ತೀನಿ. ಈಗ ಇದು ಯಾವ ರೂಪದಲ್ಲಿ ಇರ್ತಾವೆ ಅಂತ ನೋಡೋಣ. ಒಂದ್ ನಿಮಿಷ ನಿಮ್ಗೆ ತೋರಿಸ್ತೀನಿ. ನಾನು ಸಿಮ್ಯುಲೇಷನ್ ಅನ್ನ ಈಗ ಶೇರ್ ಮಾಡ್ತೀನಂತ. ಒಂದ್ ನಿಮಿಷ ಮಕ್ಳೇ.
ಎಸ್, ಕಾಣ್ಲಿಕತ್ತದ ಅಂತ ಅನ್ಕೋತೀನಿ ನನ್ನ ಸ್ಕ್ರೀನ್. ಸೊ ನೀವಿಲ್ಲಿ ಗಮನಿಸಿದ್ರೆ ಏನಾಗಿದೆ ನೋಡ್ರಿ, ಇಲ್ಲಿ ಕೋನಗಳ ಪ್ರಕಾರ ಹೊಡೆದ್ರೆ ಎರಡು ಕೋನಗಳ ಅಳತೆ ಮಾತ್ರ ಏನಿದೆ ಸಮಾನವಾಗಿದೆ. ಇದು 27.64 degrees, ಇದು 27.674 degrees, 64 degrees. ಇಲ್ಲಿ ನೀವು ಬಾಹುಗಳ ಅಳತೆ ನೋಡಿದ್ರೆ ಎರಡು ಬಾಹುಗಳ ಅಳತೆ ಮಾತ್ರ ಸಮಾನವಾಗಿದೆ, ಮೂರನೇದು ಇಲ್ಲ. ಇದರಲ್ಲಿ ಸ್ವಲ್ಪ ನಾ ಬದಲಾವಣೆ ಮಾಡ್ತೀನಿ. ನೀವು ನೋಡಿದ್ರೆ ಎರಡು ಬಾಹುಗಳ ಅಳತೆ ಮಾತ್ರ ಸಮಾನವಾಗಿ ಇರ್ಲಿಕತ್ತದ. ಅದೇ ರೀತಿ ಎರಡು ಕೋನಗಳ ಬೆಲೆ ಸಮಾನವಾಗಿ ಇರ್ಲಿಕತ್ತದ, ಮೂರನೇದು ಚೇಂಜ್ ಆಗ್ತದೆ. ಸೊ isosceles triangle ಅಥವಾ ಸಮದ್ವಿಬಾಹು ತ್ರಿಭುಜ ಅಂದ್ರೆ ಎರಡು ಬಾಹುಗಳು ಅಥವಾ ಎರಡು ಕೋನಗಳ ಅಳತೆ ಸಮವಾಗಿರ್ತವೆ ಅಂತ ಒಂದು ತ್ರಿಭುಜಕ್ಕೆ ನಾವು ಸಮದ್ವಿಬಾಹು ತ್ರಿಭುಜ ಅಂತ ಕರಿತೀವಿ, ಸರಿನಾ? ಸೊ ಈಗ ನಾವು ಮಾತಾಡೋಣ ಲಂಬ ಕೋನ ಬಗ್ಗೆ. ಲಂಬ ಕೋನದಲ್ಲಿ ಏನಾಗ್ತದೆ ಮಕ್ಳೇ, ಒಂದು ಕೋನದ ಅಳತೆ ಎಷ್ಟಿರ್ತದೆ? 90 ಡಿಗ್ರೀಸ್ ಇರ್ತದ. ಅಂತ ಒಂದು ತ್ರಿಭುಜಕ್ಕೆ ನಾವ್ ಏನಂತ ಕರಿತೀವಿ? ಲಂಬ ಕೋನ ತ್ರಿಭುಜ. ನೀವು ಗಮನಿಸಿದ್ರೆ ಇಲ್ಲಿ ನೋಡ್ರಿ, ನಾನು ಇದನ್ನ ಚೇಂಜ್ ಮಾಡ್ತೀನಿ, ಹೌದಾ? ಒಂದ್ ನಿಮಿಷ. ಸೊ ನೋಡಿ, ಇಲ್ಲಿ ಈ ರೀತಿ ನಾನು ಇದ್ರದ್ದು ಡೈರೆಕ್ಷನ್ ಚೇಂಜ್ ಮಾಡಿದ್ರು ಕೂಡ ಏನಾಗ್ಲಿಕ್ಕತ್ತದ, ಲಂಬ ಕೋನ ಮಾತ್ರ ಇಲ್ಲಿಗೆ ನಿಂತದ, ಒಟ್ಟ ಬದಲಾವಣೆ ಆಗಿಲ್ಲ. ಈಗ ಅಳತೆ ನಾನು ನೋಡಿ ಇಲ್ಲಿ ಚೇಂಜ್ ಮಾಡ್ತೀನಿ, ಎಕ್ಸಾಕ್ಟ್ಲಿ ಇದಕ್ಕೆ ಬಂದಾಗ ಮಾತ್ರ ಅದೇನಾಗಿರ್ತದೆ, ಲಂಬ ಕೋನ ಫಾರ್ಮೇಶನ್ ಆಗಿರ್ತದ. ಲಂಬ ಕೋನ ಅಂದ್ರೆ ಒಂದು ಕೋನದ ಅಳತೆ ಎಷ್ಟಿರ್ತದ, 90 ಡಿಗ್ರೀಸ್ ಇರ್ತದ. ಅಂತ ಒಂದು ತ್ರಿಭುಜಕ್ಕೆ ನಾವು ಏನಂತ ಕರಿತೀವಿ? ಲಂಬಕೋನ ತ್ರಿಭುಜ. ಸೊ ಲಂಬಕೋನ ತ್ರಿಭುಜ ಆಗುವುದರಿಂದ ಒಂದು ವಿಶೇಷವಾದ ಗುಣ ನಾವು ಕಾಣ್ತೇವಿ, ಅಥವಾ ಪ್ರಾಪರ್ಟಿ ಅಥವಾ ನಿಬಂಧನೆ ಅಂತನೂ ನೀವು ಹೇಳಬಹುದು. ಅದ್ ಯಾವ್ದು ಅಂತಂದ್ರೆ ಪೈಥಾಗೊರಸ್ ಗುಣ ಅಂತ ಹೇಳ್ತೀವಿ ನಾವು. ಪೈಥಾಗೊರಸ್ ಗುಣ ಅಂತ ಹೇಳ್ತೀವಿ. ಅದಂದ್ರೆ ಏನು? ಪೈಥಾಗೊರಸ್ ಗುಣ ಅಂತಂದ್ರೆ ಇದು. ಇದಕ್ಕೆ ನಾವು ಪೈಥಾಗೊರಸ್ ಗುಣ ಅಥವಾ ಥಿಯರಮನ್ನು ನೀವು ಮುಂದಿನ ಕ್ಲಾಸಲ್ಲಿ ಕಲಿತೀರಿ ಅದ್ರ ಬಗ್ಗೆ. ಈಗ ನೀವು ಅದರ ಒಂದು ಅರ್ಥವನ್ನು ಮಾತ್ರ ತಿಳ್ಕೋತೀರಿ. So AB square plus AC square is equal to BC square ಅಂತ ಹೇಳ್ತೀವಿ ನಾವು. AB square ಅಂದ್ರೆ ಏನು? ಇದು ಒಂದು AB, ಇದೊಂದು ಬಾಹು, ಈ ಒಂದು ಲಂಬ ಕೋನದ್ದು. ನಂತರ AC ಅಂದ್ರೆ ಇದು ಎರಡನೇ ಬಾಹು, ನಂತರ BC ಅಂದ್ರೆ ಇದೊಂದು ಮೂರನೇ ಬಾಹು. ABC ಏನಿದೆ ಅದು ನಮ್ಮ ಲಂಬಕೋನ ತ್ರಿಭುಜ, ಹೌದಾ? ಸೊ AB square ಅಂದ್ರೆ ಈ ಒಂದು ಬಾಹುದ ಬೆಲೆ ಅಳತೆ ಎಷ್ಟಿದೆ? 3 ಇದೆ. ಅದನ್ನ ಸ್ಕ್ವೇರ್ ಮಾಡಿ ಎಷ್ಟು ಬರುತ್ತೆ? 3 ಮೂರ್ಲೆ 9 ಬಂತು. ನಂತರ AC ಅಂದ್ರೆ ಏನು? ಈ ಒಂದು ಬಾಹುದ ಅಳತೆ ಎಷ್ಟಿದೆ? 4. ಅದನ್ನ ಸ್ಕ್ವೇರ್ ಮಾಡ್ರಿ, 4 ನಾಲ್ಕಲೆ 16 ಬಂತು. ಸೊ ಈ ಎರಡು ಬಾಹುಗಳ ಒಂದು ಸ್ಕ್ವೇರ್ ಮಾಡಿದಂತ ಅಳತೆ ಎರಡು ಬಾಹುಗಳ ಅಳತೆಯನ್ನ ನೀವು ಸ್ಕ್ವೇರ್ ಮಾಡಿ ಕೂಡಿಸಿದರೆ ಅದರ ಮೊತ್ತ ಎದರ ಸಮಾನಕ್ಕೆ ಇರುತ್ತೆ? ಈ ಮೂರನೇ ಬಾಹುವಿನ ಅಳತೆಯ ಒಂದು ಸ್ಕ್ವೇರಿಗೆ ಸಮಾನವಾಗಿರ್ತದೆ. ಸೊ 9 ಪ್ಲಸ್ 16 ಎಷ್ಟು ಬರ್ತದೆ? 25 ಬರ್ತದ. ಈ ಮೂರನೇ ಬಾಹುವಿನ ಒಂದು ಅಳತೆ ಎಷ್ಟಿದೆ? 5 ಇದೆ. ಸೊ ಅದನ್ನ ಸ್ಕ್ವೇರ್ ತೆಗೆದಾಗ ಎಷ್ಟಾಯ್ತಿದು? ಐದಲ್ಲಿ 25 ಆಯ್ತು, ಹೌದಾ ಇಲ್ಲೋ? ಸೊ ಹಾಗಾಗಿ 16 ಪ್ಲಸ್ 9 ಅದರದ್ದು ಬೆಲೆ ಎಷ್ಟು? ಇದರ ಸ್ಕ್ವೇರ್ ಬೆಲೆ 25ಕ್ಕೆ ಸಮಾನವಾಗಿರುತ್ತೆ. ಸೊ ಇದಕ್ಕೆ ನಾವು ಪೈಥಾಗೊರಸ್ ಪ್ರಾಪರ್ಟಿ ಅಂತ ಹೇಳ್ತೀವಿ. ಸೊ ಒಂದು ಲಂಬಕೋನ ತ್ರಿಭುಜದಲ್ಲಿ ವಿಕರ್ಣದ ಮೇಲಿನ ವರ್ಗ ಸಮಾನವಾಗಿರುತ್ತದೆ. ಎದಕ್ಕೆ ಸಮಾನವಾಗಿರುತ್ತದೆ? ಲಂಬಕೋನ ಒಳಗೊಂಡ ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮಾನವಾಗಿ ಇರ್ತದೆ. ಅದಕ್ಕೆ ನಾವು ಪೈಥಾಗೊರಸ್ ಪ್ರಾಪರ್ಟಿ ಅಂತ ಕರಿತೀವಿ, ಹೌದಾ? ಸೊ ಪೈಥಾಗೊರಸ್ ಗುಣ ಸರಿ ಹೊಂದಿದ್ರೆ ಮಾತ್ರ ಅದು ಒಂದು ಲಂಬಕೋನ ತ್ರಿಭುಜ ಅಂತ ನಾವ್ ಹೇಳಲಿಕ್ಕೆ ಸಾಧ್ಯ, ಹೌದಾ? ಒಂದು ಲಂಬಕೋನ ತ್ರಿಭುಜಕ್ಕೆ 90 ಡಿಗ್ರೀಸ್ ಇರ್ತದ. ಆದ್ರೆ ಕೆಲವೊಮ್ಮೆ ಅವ್ರು 90 ಡಿಗ್ರೀಸ್ ಮೆನ್ಷನೇ ಮಾಡಿಲ್ಲ. ಅವಾಗ ನೀವು ಹೇಗೆ ಕಂಡುಹಿಡಿತೀರಿ? ಸೊ ಈ ಪೈಥಾಗೊರಸ್ ಗುಣ ಮುಖಾಂತರ ನೀವೇನ್ ಮಾಡ್ಬೋದು? ಲಂಬಕೋನ ತ್ರಿಭುಜ ಕಂಡುಹಿಡಿಬಹುದು. ಇದಕ್ಕೆ ನಾವ್ ಏನಂತ ಕರಿತೀವಿ? ವಿಕರ್ಣ ಅಂತ ಕರಿತೀವಿ. ವಿಕರ್ಣ ಮೇಲಿರುವಂತ ಒಂದು ವರ್ಗ ಇದ್ಯಾವುದು? ಇವೆರಡು ಇನ್ನೆರಡು ವರ್ಗಗಳು, ಲಂಬಕೋನದ ಇನ್ನೆರಡು ವರ್ಗಗಳು. ಸೊ ಈ ಎರಡು ಬಾಹುಗಳ ಒಂದು ಸ್ಕ್ವೇರದ ಬೆಲೆ ಮೊತ್ತ ಏನಿರ್ತದಲ್ಲ, ಅದು ವಿಕರ್ಣ ಮೇಲಿನ ವರ್ಗದ ಅಳತೆಯ ಸ್ಕ್ವೇರ್ಗೆ ಸಮಾನವಾಗಿ ಇರುತ್ತದೆ. ಅದಕ್ಕೆ ನಾವು ಪೈಥಾಗೊರಸ್ ಪ್ರಾಪರ್ಟಿ ಅಂತ ಕರಿತೀವಿ. ಈಗ ಮುಂದಿನ ಒಂದು ವಿಷಯಕ್ಕೆ ಚರ್ಚೆ ಮಾಡೋಣ. ಅದ್ಯಾವುದು ಅಂತಂದ್ರೆ ಒಂದು ತ್ರಿಭುಜದ ಎತ್ತರಗಳು ಮತ್ತು ಅದ ಒಂದು ವಿಶೇಷತೆ ಬಗ್ಗೆ ಮಾತಾಡೋಣ. ಎತ್ತರ ಅಂದ್ರೆ ಏನು ಅಂತ ನಾವಿಲ್ಲಿ ನೋಡೋಣ ಅಂತ. ಅದರ ಜೊತೆಗೆ ಮಧ್ಯ ರೇಖೆಗಳ ಬಗ್ಗೆನೂ ಮಾತಾಡೋಣ. ಒಂದ್ ನಿಮಿಷ ಮಕ್ಳೇ, ನಾನಿಲ್ಲಿ ನಿಮ್ಗೆ ಸಿಮ್ಯುಲೇಶನ್ ತೋರಿಸ್ತೀನಂತೆ. ಒಂದ್ ನಿಮಿಷ. ನೀವು ಮಧ್ಯ ರೇಖೆ ಅಥವಾ ನೀವು ಎತ್ತರಗಳ ಬಗ್ಗೆ ನೋಡಿರಬಹುದು ಅಥವಾ ಕೇಳಿರಬಹುದು. ಕೇಳಿರ್ತೀರಾ ಎಲ್ರೇ ಅಥವಾ ನೋಡಿರಾ ಅದ್ರ ಬಗ್ಗೆ? ಸೊ ಅದನ್ನ ನೋಡೋಣ ಅಂತ. ಒಂದ್ ನಿಮಿಷ ಮಕ್ಳೇ, ನಾನಿಲ್ಲಿ ತೋರಿಸ್ಲಿಕತ್ತೀನಿ ನಿಮಗೆ. ಸೊ ಮಧ್ಯರೇಖೆ ಮತ್ತು ಎತ್ತರದಲ್ಲಿ ಇರುವಂತಹ ಒಂದು ಅಂತರವನ್ನ ನೀವು ತಿಳ್ಕೋಬೇಕು, ಹೌದಾ? ನೀವು ತಿಳ್ಕೋಬೇಕು ಅಂದ್ರೆ ನಿಮ್ಗೆ ಏನಾಗುತ್ತೆ, ಅದ್ರ ಬಗ್ಗೆ ಗೊತ್ತಾಗ್ತದ, ಸರಿನಾ? ಅಂದ್ರೆ ನಿಮ್ಗೆ ತಿಳಿಲಿಕ್ಕೆ ಸಾಧ್ಯ ಅದ್ರ ಬಗ್ಗೆ. ಒಂದ್ ನಿಮಿಷ.
ಸೊ ಈಗ ನಾನು ಇಲ್ಲಿ ತೋರಿಸ್ತೀನಿ ನೋಡಿ ಮಕ್ಕಳೇ, ನನ್ನ ಸಿಮ್ಯುಲೇಷನ್ ಕಾಣ್ಲಿಕತ್ತದ ಅಂತ ಅನ್ಕೋತೀನಿ. ಈಗ ನನ್ನ ಸ್ಕ್ರೀನ್ ಅನ್ನ ಶೇರ್ ಮಾಡ್ಲಿಕತ್ತೀನಿ. ಇದನ್ನ ನಾವು altitudes of a triangle ಅಂತಾನು ಕರಿತೀವಿ. ಸೊ altitudes ಅಥವಾ ಅಂದ್ರೆ ಏನು, ಇದಕ್ಕೆ ಇದರ ಅರ್ಥ ಏನು, ಯಾರಾದ್ರೂ ಹೇಳ್ಬಹುದಾ ನನಗೆ? altitudes ಇದನ್ನ ನಾವು ಕನ್ನಡದಲ್ಲಿ ಏನಂತ ಹೇಳ್ತೀವಿ ಹೇಳ್ರಿ ನೋಡೋಣ, ಪ್ರಯತ್ನ ಮಾಡ್ರಿ ಹೇಳ್ರಿ. ಎತ್ತರಗಳು ಅಥವಾ ಮಧ್ಯರೇಖೆಗಳಲ್ಲಿ ಏನಂತ ಹೇಳ್ತೀವಿ ಹೇಳ್ರಿ ನೋಡೋಣ. ಇವಕ್ಕೆ ನಾವೇನಂತ ಹೇಳ್ತೀವಿ? ಪ್ರಯತ್ನ ಮಾಡ್ರಿ ಮಕ್ಳೇ, ನಿಮ್ಗಿದು ಗೊತ್ತಾಗ್ಬೇಕು, ಹೌದಾ? ನಿಮ್ಗಿದು ತಿಳಿದ್ರೆ ಮಾತ್ರ ನಿಮ್ಗೆ ಗೊತ್ತಾಗುತ್ತದ. ಸೊ ಇವನ್ನ ನಾವು ಏನಂತ ಕರಿತೀವಿ? ಎತ್ತರಗಳು ಅಂತ ಕರಿತೀವಿ. ಸೊ ಎತ್ತರಗಳು ಅಂತಂತಂದ್ರೆ ಏನು, ಇದರಲ್ಲಿ ಏನಾಗ್ತದೆ? ಸೊ ಈ ಒಂದು ಎತ್ತರಗಳು ಯಾವತ್ತು ಏನಾಗ್ತದೆ, ಈ ಒಂದು ಪಾಯಿಂಟ್ ಅಲ್ಲಿ ಮೀಟ್ ಆಗ್ತವೆ, ಆರ್ಥೋ ಸೆಂಟರ್ ಅಂತ ಕರಿತೀವಿ ಈ ಪಾಯಿಂಟಿಗೆ. ಸೊ ಈ ಒಂದು ಎತ್ತರಗಳು ಯಾವ ರೀತಿ ನೀವು ನೋಡಬಹುದು ಅಂತಂದ್ರೆ, ವರ್ಟೆಕ್ಸ್ ಅಂತ ಹಿಡಿದು ಅಂದ್ರ ಶೃಂಗದಿಂದ ಈ ರೀತಿ ಮೇಲಿನ ಈ ಒಂದು ಶೃಂಗ ಇದೆ ಬಿ ಇಂತ್ರ, ಬಿ ಇಂತ್ರ ಪ್ರಾರಂಭವಾಗಿ ಏನಾಗಿದೆ, ಇದು ಬೇಸಿಗೆ ಟಚ್ ಆಗಿದೆ, AC ಬೇಸಿಗೆ ಟಚ್ ಆಗಿದೆ. ಇದಕ್ಕೆ ನಾವೇನಂತ ಕರಿತೀವಿ? ಅಲ್ಟಿಟ್ಯೂಡ್ ಅಂತ ಕರಿತೀವಿ. ನಂತರ ಈ ಒಂದು ಶೃಂಗಕ್ಕೆ ಪ್ರಾರಂಭವಾಗಿ ಈ ಬೇಸ್ ಇಲ್ಲಿಗೆ ಟಚ್ ಆಗಿದೆ, BC ಬೇಸಿಗೆ. ಅದೇ ರೀತಿ ಶ್ರೀ ಶೃಂಗದಿಂದ ಪ್ರಾರಂಭವಾಗಿ ಇಲ್ಲಿ AB ಬೇಸಿಗೆ ಟಚ್ ಆಗಿದೆ. ಸೊ ಇವಕ್ಕೆ ನಾವು ಏನಂತ ಕರಿತೀವಿ? ಒಂದು ತ್ರಿಭುಜದ ಎತ್ತರಗಳು ಅಂತ ಕರಿತೀವಿ. ಸೊ ಈ ಒಂದು ತ್ರಿಭುಜದ ಎತ್ತರಗಳು ಯಾವ ರೀತಿ ಇರ್ತವೆ? ಶೃಂಗದಿಂದ ಪ್ರಾರಂಭವಾಗಿ ಬೇಸಿನವರೆಗೂ, ಏನು ಬೇಸಿನವರೆಗೂ ಅದು ಟಚ್ ಆದ್ರೆ ಅದಕ್ಕೆ ನಾವು ಒಂದು ತ್ರಿಭುಜದ ಎತ್ತರ ಅಂತ ಹೇಳಬಹುದು. ಸೊ ಅದೇ ರೀತಿ ಮಧ್ಯರೇಖೆಗಳು ಅಂತ ಕರಿತೀವಿ ನಾವು. ಮಧ್ಯರೇಖೆಗಳು ಅಂದ್ರೆ ಏನು? ಮಧ್ಯರೇಖೆಗಳು ಅಂದ್ರೆ ಏನು? ಇವು ಕೂಡ ಏನಾಗ್ಲಿಕತ್ತಾವ, ತ್ರಿಭುಜದ ಒಂದು ಶೃಂಗದಿಂದ ಪ್ರಾರಂಭ ಆಗ್ಲಿಕತ್ತಾವ, ಪ್ರಾರಂಭವಾಗಿ ಬೇಸಿಗೆನೆ ಟಚ್ ಆಗ್ಲಿಕತ್ತಾವ, ಹೌದಾ? ಬೇಸಿಗೆನೆ ಟಚ್ ಆಗ್ಲಿಕತ್ತಾವ, ಹೌದಾ? ಆದ್ರೆ ಇಲ್ಲಿ ಒಂದು ವ್ಯತ್ಯಾಸ ಇದೆ. ಅದೇನು? ಅದೇನಂತಂದ್ರೆ ಈ ಒಂದು ಮಧ್ಯರೇಖೆಗಳು ತ್ರಿಭುಜದ ಏನಿದು ಬೇಸ್ ಇದೆ ಅಲ್ಲ, ಅದನ್ನ ಎರಡು ಭಾಗಗಳಲ್ಲಿ ಸಮಾನವಾಗಿ ಡಿವೈಡ್ ಮಾಡ್ತಾವ, ಸಮಾನವಾಗಿ ಡಿವೈಡ್ ಮಾಡ್ತಾವ. ಅಂದ್ರ ಈ ಒಂದು BC ನ ನಡುವಿನ ಒಂದು ಪಾಯಿಂಟ್ಗೆ, ನಡುವು ಇರುವಂತ ಒಂದು ಪಾಯಿಂಟ್ಗೆ ಇದು ಬಂದು ಜಾಯಿನ್ ಆಗ್ತದ. ಸೊ ಇದು ಎ ದಿಂದ ಪ್ರಾರಂಭವಾಗಿ ಈ ತನ ಬರ್ಲಿಕತ್ತದ, ಹೌದಾ? BC ಗೆ ಟಚ್ ಆಗ್ಯದ. ಆದ್ರೆ ಇಲ್ಲಿ ಏನಾಗ್ಲಿಕತ್ತದ ಹೇಳ್ರಿ ನೋಡು ಮಕ್ಳೇ, ಇದು BC base ಅನ್ನ ಸಮವಾಗಿ ಎರಡು ಭಾಗದಲ್ಲಿ ಡಿವೈಡ್ ಮಾಡ್ತದೆ. ಅದೇ ರೀತಿ CU ಕೂಡ ಅಷ್ಟೇ, ಇಲ್ಲಿ ಪ್ರಾರಂಭವಾಗಿ ಜಾಯಿನ್ ಆದ್ರೆ ಇಲ್ಲಿ ಏನಾಗ್ಲಿಕತ್ತದ, AB ನ ಸಮವಾಗಿ ಡಿವೈಡ್ ಮಾಡ್ತವೆ. ಇವು ಕೂಡ ಅಷ್ಟೇ, ಬಿನು ಕೂಡ ಅಷ್ಟೇ ಸಮವಾಗಿ ಇಲ್ಲಿ ಬಿ ಶೃಂಗದಿಂದ ಪ್ರಾರಂಭವಾಗಿ ಪಾಯಿಂಟ್ ಎಫ್ ಎಲ್ ಬರ್ತದಲ್ಲ, ಅದು ಸಮವಾಗಿ ಏನ್ ಮಾಡ್ಲಿಕತ್ತದ, ಎ ಮತ್ತು ಸಿ ಗೆ ಬೇಸನ್ನ ಡಿವೈಡ್ ಮಾಡ್ಲಿಕತ್ತದ. ಸೊ ಮಧ್ಯ ರೇಖೆಗಳು ಅಂತಂತಂದ್ರೆ ಏನು ಅದ್ರ ಅರ್ಥ? ಅದು ತ್ರಿಭುಜದ ಶೃಂಗದಿಂದ ಪ್ರಾರಂಭವಾಗಿ ಆಪೋಸಿಟ್ ಸೈಡ್ ಏನದ್ರದ್ದು ಮಿಡ್ ಪಾಯಿಂಟ್ ಇರ್ತದಲ್ಲ, ನಡುವಿನ ಪಾಯಿಂಟ್ ಏನಿರ್ತದಲ್ಲ ಅಲ್ಲಿ ಬಂದು ಕೂಡ್ತದ. ಅದಕ್ಕೆ ನಾವ್ ಏನಂತ ಕರಿತೀವಿ? ಮಧ್ಯ ರೇಖೆಗಳು ಅಂತ ಕರಿತೀವಿ. ಅದೇ ರೀತಿ ಎತ್ತರಗಳು ಏನಾಗ್ತವೆ? ತ್ರಿಭುಜದ ಎತ್ತರಗಳು ಇದು ಒಂದು ಡಿಸ್ಟೆನ್ಸ್, ಎದರ ನಡುವೆ ಇರುವಂತಹ ಒಂದು ಡಿಸ್ಟೆನ್ಸ್, ಶೃಂಗ ಮತ್ತು ಇಲ್ಲಿ ಏನಿದು ಬೇಸ್ ಇರ್ತದಲ್ಲ ಅದ್ರ ನಡುವೆ ಇರುವಂತ ಒಂದು ಡಿಸ್ಟೆನ್ಸ್ ಇದು. ಅದಕ್ಕೆ ನಾವು ಏನಂತ ಕರಿತೀವಿ? ಎತ್ತರಗಳು ಅಂತ ಕರಿತೀವಿ. ಇಲ್ಲಿ ನೀವು ಗಮನಿಸಿದ್ರೆ 90 ಡಿಗ್ರಿ ಇಲ್ಲಿ ನೋಡಿ, ಇಲ್ಲಿ ಫಾರ್ಮೇಶನ್ ಆಗ್ತದೆ. ಈ ರೀತಿ ಇಲ್ಲಿ ಫಾರ್ಮೇಶನ್ ಆಗ್ತದೆ. ಇಲ್ಲಿ ಏನಾಗುತ್ತೆ, ಈ ಒಂದು ಆಪೋಸಿಟ್ ಸೈಡ್ ಏನಿರ್ತದಲ್ಲ ಇದು ಈಕ್ವಲ್ ಆಗಿ ಸಮಾನವಾಗಿ ಡಿವೈಡ್ ಆಗ್ತಾವ. ಅಲ್ಲಿ ಏನಾಗ್ತದೆ, ಬಾಹುಗಳು ಸಮಾನವಾಗಿ ಡಿವೈಡ್ ಆಗೋದಿಲ್ಲ, ಆದ್ರೆ 90 ಡಿಗ್ರಿ ಫಾರ್ಮೇಶನ್ ಆಗ್ತದೆ. ಇದು ಶೃಂಗ ಮತ್ತು ಬೇಸ್ ನಡುವೆ ಇರುವಂತಹ ಒಂದು ಡಿಸ್ಟೆನ್ಸ್. ಇದು ಏನು, ಶೃಂಗ ಮತ್ತು ಶೃಂಗದಿಂದ ಪ್ರಾರಂಭವಾಗಿ ಆಪೋಸಿಟ್ ಸೈಡ್ಗೆ ಅದರ ಮಿಡ್ ಪಾಯಿಂಟ್ಗೆ ಅದು ಟಚ್ ಆಗುತ್ತೆ. ಸರಿನಾ? ಸೊ ಈ ಒಂದಿಷ್ಟು ವಿಷಯಗಳು ನಾವು ತ್ರಿಭುಜ ಮತ್ತು ಅದರ ಗುಣಗಳ ಒಂದು ಚಾಪ್ಟರ್ ನಲ್ಲಿ ತಿಳ್ಕೊಂಡ್ವಿ ಮಕ್ಳೇ. ಇವತ್ತಿನ ಸೆಷನ್ ಇಲ್ಲೇ ಸ್ಟಾಪ್ ಮಾಡ್ತೀನಿ ಅಂತ ಮಕ್ಳೇ. ಮತ್ತೆ ತಿರ್ಗಾ ಭೇಟಿ ಮಾಡೋಣ. Thank you ಮಕ್ಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.